ನಿನ್ನೆ ಮೊನ್ನೆ ಎಲ್ಲೋಗಿದ್ನಣ್ಣ?
ಆಚೆ ಮುಂದೆ ಹೆಂಗಡೆ ಆಚೆ ನಡೆ ನಡೆ ಆಚೆ ಆಚೆ
ಹಾ, ಯಾಕೆ ಯಾಕೆ? ಏಯ್, ಏನ್ ಅನ್ಕೊಂಡಿದ್ಯಾ ನೀನು? ಗೌರ್ಮೆಂಟ್ ಆಫೀಸರ್ಸ್ ಅಂದ್ರೆ ಏನೋ ಕೈ ಎತ್ತೀಯ ನೀನು?
ಆಚೆ ಆಯ್ತಾ ಆಚೆ
ಏನೋ ಕೈ ಎತ್ತದ್ ನೀನು?
ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಕ್ಷೇತ್ರನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕಿ ಮಂಜುಳಾ ಎಂಬುವವರ ಮೇಲೆ ಗ್ರಾಮದ ವಿದ್ಯಾರ್ಥಿಯ ತಂದೆ ಚೌಡಪ್ಪ ಎಂಬಾತ ಹಲ್ಲೆ ಮಾಡಿದ್ದು, ಶಾಲೆಯಲ್ಲಿ ಪಾಠ ಮಾಡ್ತಿದ್ದ ವೇಳೆ ಶಾಲೆಗೆ ಎಂಟ್ರಿ ಕೊಡುವ ವಿದ್ಯಾರ್ಥಿ ತಂದೆಗೆ ನಿನ್ನೆ ಮೊನ್ನೆ ನಿಮ್ಮ ಮಗ ಎಲ್ಲಿ ಹೋಗಿದ್ದ ಅಣ್ಣ ಎನ್ನುತ್ತಿದ್ದಂತೆ ಬಾ ಆಚೆ ಎಂದು ತಳ್ಳಿದ ವೇಳೆ ಶಿಕ್ಷಕಿಯ ತಲೆಗೆ ಬಾಗಿಲು ತಗುಲಿ ತಲೆಗೆ ಗಾಯವಾಗಿದೆ. ಚೌಡಪ್ಪ ಪುತ್ರ ಚರಣ್ ಎಂಬ ವಿದ್ಯಾರ್ಥಿ ಕಳೆದ 2 ದಿನ ಶಾಲೆಗೆ ಬಾರದನ್ನು ಪ್ರಶ್ನೆ ಮಾಡಿದ ಶಿಕ್ಷಕಿಯ ಮಾತಿನಿಂದ ಕೋಪಗೊಂಡಿದ್ದ ವಿದ್ಯಾರ್ಥಿ ಚರಣ್ ತಂದೆ ಚೌಡಪ್ಪ ಶಾಲೆಗೆ ಬಂದು ಏಕಾಏಕಿ ಹಲ್ಲೆ ಮಾಡಿದ್ದಾನೆ.
ನಿನ್ನೆ ಮೊನ್ನೆ ಎಲ್ಲೋಗಿದ್ನಣ್ಣ?
ಆಚೆ ಮುಂದೆ ಹೆಂಗಡೆ ಆಚೆ ನಡೆ ನಡೆ ಆಚೆ ಆಚೆ
ಹಾ, ಯಾಕೆ ಯಾಕೆ? ಏಯ್, ಏನ್ ಅನ್ಕೊಂಡಿದ್ಯಾ ನೀನು?
ಆಚೆ ಆಯ್ತಾ ಆಚೆ ಆಯ್ತಾ ಆಚೆ ಏಯ್, ಯಾವ ಒಯ್ಯೋ ರೂಲ್ಸ್ ತಗೊಂಡು ಕೊಟ್ಟೆ ನಿಂಕ ಗುಡ್ ಬೆಲ್ಸಿ ಹಾಕ್ತೀನಿ.
ಗೌರ್ಮೆಂಟ್ ಆಫೀಸರ್ಸ್ ಅಂದ್ರೆ ಏನೋ ಕೈ ಎತ್ತೀಯ ನೀನು? ಏನೋ ಕೈ ಎತ್ತದ್ ನೀನು? ಏನೋ ಕೈ ಎತ್ತದ್ ನೀನು? ಏನ ಇನ್ನೊಂದ್ಸಲ ಅಷ್ಟೇ ನನ್ನ ವಿಷಯ ಬಂದ್ರೆ ಇದು ನಿನ್ ಪೊಲೀಸ್ ಬಂದೈತೆ ನಿನ್ಗೆ, ಪೊಲೀಸ್ ಬಂದೈತೆ ನಿನ್ಗೆ, ಹೊಡೆಯೋ ರೂಲ್ಸ.
ಒಯ್ಯೋ ರೂಲ್ಸ್ ತಗೊಂಡು ಕೊಟ್ಟೆ ನಿಂಕ. ಏ, ಯಾವ ಕಸಿಲ್ಲ ಫೋನ್ ಮಾಡ. ಫೋನ್ ಮಾಡ.
ಶಿಕ್ಷಕಿ ಮಂಜುಳಾ ಮಾಲೂರು ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದು, ಗ್ರಾಮದಿಂದ ಚೌಡಪ್ಪ ಹಾಗೂ ಆತನ ಕುಟುಂಬ ನಾಪತ್ತೆಯಾಗಿದೆ ಎನ್ನಲಾಗಿದೆ. ಸ್ಥಳಕ್ಕೆ ಮಾಸ್ತಿ ಪೊಲೀಸ್ ಠಾಣೆ ಪಿಎಸ್ಐ ವರಲಕ್ಷ್ಮಿ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ನಾನು ಇವತ್ತು ಆ್ಯಸ್ ಯೂಶಲಿ 10:20ಗೆಲ್ಲ ಸ್ಕೂಲಿಗೆ ಹೋದೆ. ಮಕ್ಕಳೆಲ್ಲ ಬಂದಿದ್ದರು. ಅದರಲ್ಲಿ ಚರಣ್ ಸಿ ಅನ್ನೋ ಒಬ್ಬ ಹುಡುಗ, ಅವನು 2 ದಿನದಿಂದ ಶಾಲೆಗೆ ಬಂದಿರಲಿಲ್ಲ. ಅದಕ್ಕೆ ನಾನು ಹೋಗಿದ್ದಾದ್ಮೇಲೆ ಕೇಳಿದೆ, ಯಾಕೆ ಬಂದಿಲ್ಲ ಅಂದರೆ ದೇವಸ್ಥಾನಕ್ಕೆ ಹೋಗಿದ್ದೆ ನಿನ್ನೆ ಅಂದ. ಮೊನ್ನೆ ಯಾಕೆ ಬಂದಿಲ್ಲ ಅಂದರೆ ಸೈಲೆಂಟಾಗೆ ನಿಂತಿದ್ದ. ನಾನು ಇದ್ಕೊಂಡು ಮಾತಾಡೋ, ಯಾಕೋ ಹೋಗ್ಲಿ ಓದ್ಕೊಂಬಂದಿದೀಯ, ಇವತ್ತು ಕನ್ನಡ ಟೆಸ್ಟ್ ಅಲ್ವಾ, ಎಕ್ಸಾಮ್ ಅಲ್ವಾ ಅಂತ ಹೇಳಿದ್ದಕ್ಕೆ ಅವನು ಇವತ್ತು ಓದಿಲ್ಲ ನಾನು, ಪೇಪರು ಏನು ನಾನು ರಿವಿಷನ್ ಬರ್ದಿಲ್ಲ ಅಂತ ಹೇಳ್ದ.
ಎಕ್ಸಾಮ್.
ನನಗೆ ಅವನು ಬೇಸಿಕಲಿ ಅವನು ಸ್ವಲ್ಪ ಪೂರ್ ಇನ್ ಎಜುಕೇಷನ್. ಅದಕ್ಕೆ ನಾನು ಅವನಿಗೆ ಕೈಯಲ್ಲಿ ಹೊಡೆದೆ.
ಅದಕ್ಕೆ ಅವನು ಓಡೋಗಿ ನಾವು ಅಮ್ಮನ ಕರ್ಕೊಂಬರ್ತೀನಿ ಅಂತ ಓಡೋದ. ಅವಾಗ ಅವರಪ್ಪ ಬಂದರು. ಅಲ್ಲಿಂದ ನಾನು ವಿಡಿಯೋ ಮಾಡಿದ್ದೀನಿ. ಬಂದವರೇ ನನಗೆ ಕೈ ಹಿಡ್ಕೊಂಡು ಎಳೀತಾ ಇದ್ದಾನೆ, ಅಯ್ಯಪ್ಪ ಈಚೆ ಹೋಗು ಈಚೆ ಹೋಗು, ನೀನೇ ಹೊಡಿಯೋದು ಅಂತ. ಅದಕ್ಕೆ ಹುಡುಗ ಅಲ್ಲೇ ಇದ್ದ, ನೋಡ್ತಾನೆ ಇದ್ದ ಸ್ಟೂಡೆಂಟು. ಅಯ್ಯಪ್ಪ ಎಳೆದು ಜೋರಾಗಿ ಬಾಗಿಲ್ಗೆ ಫೋರ್ಸ್ಫುಲ್ಲಿ ನನ್ನ ತಳ್ಳಿ ತಳ್ಳಿ ಹೊಡೆದ. ಇಲ್ಲಿ ನನ್ಗೆ ಏಟಾಗಿದೆ, 2-3 ಸ್ಟಿಚ್ ಏನೋ ಹಾಕಿದ್ದಾರೆ. ಅವ್ರ ಮನೆಯವ್ರು ಯಾವಾಗ್ಲೂ ಬರ್ತಾರೆ, ಹೋಮ್ವರ್ಕ್ ಮಾಡಿಲ್ಲ ಅಂತ ಏನಾದ್ರು ಒಂದೇಟ್ ಹೊಡೆದ್ರೇನು ಬರ್ತಾರೆ. ಅಯ್ಯಮ್ಮ ಕೆಟ್ಟ ಕೆಟ್ಟ ಮಾತೆಲ್ಲ ಬೈತಾಳೆ ಅವ್ರ ಹೆಂಡ್ತಿ. ಯಾವಾಗ್ಲೂ ಅವ್ರೊಬ್ರದೇ ಪ್ರಾಬ್ಲಮ್ ಜಾಸ್ತಿ.
Eshwar, CTV news, Kolar.